ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಬಸ್ಸಲ್ಲಿದ್ದೀವಿ, ನೋಡ್ತಿದ್ದೀರಾ ಅನಿಸುತ್ತೆ. ನೋಡಿ, ನಿದ್ದೆ ಬಂದೈತೆ. ಹಂಗೆ 5:30ಗೆ ಎದ್ದು ಹೋದ್ವಲ್ಲ, ಹಂಗಾಗಿ ಮಲಿಕೊಂಡೇ ಇದ್ದಾರೆ. ಮತ್ತು ಊರಿಗೆ ಕೂಡ ಬಂದ್ವಿ. ಇದು ಎಂಟ್ರೆನ್ಸ್, ನಮ್ಮೂರ ಎಂಟ್ರೆನ್ಸು. ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಹಂಗೆ. ನನ್ನ ಮಗ ಓಡ್ತಿದ್ದಾನೆ, ನಡ್ಕೊಂಡು ಹೋಗಬೇಕು. ಹಂಗಾಗಿ ನಮ್ಮ ಮನೆಯವ್ರು ಹೊಲ್ದ ಹತ್ರ ಹೋಗಿರೋದ್ರಿಂದ ನಡ್ಕೊಂಡು ಹೋಗ್ತೀವಿ. ಇಲ್ಲಿಗೆ 2 ಕಿಲೋಮೀಟ್ರ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಇವಾಗ ಊರಿಗೆ ಬಂದಿದ್ದೀವಿ, ನೋಡ್ತಿರ್ಬೋದು ನೀವು. ಇವಾಗಿನ ಜಸ್ಟ್ ಊರಿಗೆ ಬಂದು ನಿಂತ್ಕೊಂಡಿದ್ದೀವಿ. ಮತ್ತು ಮಕ್ಕಳು ಆಲ್ರೆಡಿ ಹೋಗ್ಬಿಟ್ರು ಹೊಲ್ದತ್ರ. ಬನ್ನಿ, ಹಾಗಿದ್ರೆ ಸ್ವಲ್ಪ ಹೊತ್ತು ಮಾತಾಡೋಣ.
ಮೊದಲಿಗೆ ನಿಮಗೆ ನಾನು ನಮ್ಮ ಕುರಿಮರಿ ಪರಿಚಯ ಮಾಡಿಸ್ತಾ ಇದ್ದೀನಿ. ನಮ್ಮ ಪುಟಾಣಿ ಕುರಿಮರಿ ಇದು. ತುಂಬಾ ಕ್ಯೂಟ್ ಅಂದರೆ ಕ್ಯೂಟು. ಅವರಮ್ಮ ಹೋಗಿದ ತಕ್ಷಣ ಇದ್ರ ಕೆಲಸ ಇದು ತಾನಾಗೆ ಮಾಡ್ತಾ ಇರತ್ತೆ. ಮತ್ತು ನಮ್ಮ ನಾಯಿ ಇದು ಯಾವಾಗಲೂ ನಮ್ಮ ಮನೆ ಹತ್ರ ಬಿಟ್ಟು ಎಲ್ಲೂ ಹೋಗಲ್ಲ, ಅಲ್ಲೇ ವೆಯ್ಟ್ ಮಾಡ್ತಾ ಇರುತ್ತೆ ಯಾರು ಬರ್ತಾರೆ ಅಂತ. ಮತ್ತು ನಮ್ಮ ಅಜ್ಜಿ ಇದು, ನಮ್ಮ ಮನೆಯವ್ರ ಅಜ್ಜಿ ಕುರಿಮರಿಗಳನ್ನ ಮೇಯಿಸ್ತಾ ಐತೆ. ಇಷ್ಟೊಂದು ಕುರಿ ಮರಿ ಒಬ್ಬರೇ ಮೇಯಿಸ್ತಾರೆ. ನೋಡ್ತಿದ್ದೀರಾ ಅನಿಸುತ್ತೆ, ಎಷ್ಟೊಂದಿದೆ ಕುರಿಮರಿ ಅಂದರೆ ತುಂಬಾ ಇದೆ. ಎಲ್ಲ ಒಬ್ಬರೇ ಮೇಯಿಸ್ತಾರೆ. ನೀರು ಕುಡಿಯೋಕೆ ಬಂದಿದ್ವು. ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ರು. ಅದಕ್ಕೆ ಫೋಟೋ ತಗೊತಿದ್ದೀನಿ ಅಂತ ಅಂದೆ. ಏನಕ್ಕೆ ಅಂತ ಸುಮ್ಮನೆ ಅಂತ ಹೇಳ್ತಾ ಇದ್ದೀನಿ. ಅಷ್ಟು ವಯಸ್ಸಾದರೂ ಕೂಡ ಒಬ್ಬರೇ ಮೇಯಿಸ್ತಾರೆ. ಹಂಗಾಗಿ ಮನೇಲಿ ಸ್ವಲ್ಪ ಹುಡುಗರು ಓದೋದ್ರ ಕಾರಣ ಅಜ್ಜಿನೇ ಮೇಯಿಸ್ತಾರೆ. ನನಗೆ ತಂದು ಕೊಡು ಕುರಿಮರಿ, ನಾನೇ ಮೇಯಿಸ್ತೀನಿ, ಕುತ್ಕೊಂಡು ಏನು ಮಾಡೋಣ ಈ ವಯಸ್ಸಲ್ಲೂ ಹಂಗಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಸ್ವಾಭಿಮಾನ. ಯಾವಾಗಲೂ ಬೇರೆಯವ್ರ ಹತ್ರ ಏನು ಇದನ್ನ ಮಾಡಬಾರ್ದು, ನಾನೇ ದುಡಿದು ಬದುಕಬೇಕು ಅನ್ನೋ ಛಲ ಅಜ್ಜಿ ಹತ್ರ. ಹಂಗಾಗಿ ಅಜ್ಜಿನೇ ಕುರಿಮರಿ ಮೇಯಿಸ್ತಾರೆ, ಎಲ್ಲನೂ ಅಜ್ಜಿನೇ ನೋಡ್ಕೊತಾರೆ. ಸದ್ಯಕ್ಕೆ ಮನೇಲಿ ಮಾಡಿದ್ರಿಂದ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಮನೇಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅವ್ರನ್ನ. ಮತ್ತು ನಮ್ಮ ಮನೆಯವರು ಕುರಿಮರಿಗಳಿಗೆ, ಅವ್ರ ಕುರಿಮರಿಗೆ ಸೊಪ್ಪನ್ನು ಕಡಿತಾಯಿದ್ರು. ಕೊಟ್ಬಿಟ್ಟು ಕೊಟ್ಟರೆ ಬೇಗ ಚಿಗುರುತ್ತೆ ಅದು ಗಿಡಗಳು. ಪ್ರಾಣಿಗಳಿಗೂ ಕೂಡ ಆಹಾರ ಆಗುತ್ತೆ ಅಂತ ಹೇಳಿ ಕಡಿತಾಯಿದ್ರು. ನೋಡ್ತಿರ್ಬೋದು ನೀವು. ಎಷ್ಟೊಂದಿತ್ತಂದರೆ ಒಂದು ಜಾಸ್ತಿನೇ ಆಗಿತ್ತು ಅಂತಲೇ ಹೇಳ್ಬೋದು. ಕುರಿಗಳು ಏನೇ ಇಲ್ಲ ಅಂದರೂ ಒಂದು 20 ಕುರಿ ಇದ್ದಾವೆ, ಅದಕ್ಕೆ ಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಈಗ ನೋಡಿರಿ ಮೇಯ್ತಿದ್ದಾವೆ, ತುಂಬಾ ಚೆನ್ನಾಗಿ ಮೇಯ್ತವೆ.
ಬರ್ಬೇಕು ನಿಮ್ಮ ಕೈಲಾಗಲ್ಲ, ಸುಮ್ಮನೆ ಅಲ್ಲಿ ಬರ್ತೀನಿ. ಚಪ್ಪಲಿ ಹಾಕೊಳ್ರಿ, ಅವೆಂತ ಮುಳ್ಳಿದಾವ ಅಲ್ಲಿ.
ಎಲ್ಲ ತಾತ ಅಜ್ಜಿರು ಊರಿಗೋದಾಗಲಿ ಅಥವಾ ಈ ಹಳ್ಳಿನಲ್ಲೇ ಇರಲಿ, ಮೊಮ್ಮಕ್ಕಳಂದರೆ ತುಂಬಾ ಪ್ರೀತಿ ಅಲ್ವ. ನನ್ನ ಮಕ್ಳಿಗೂ ಕೂಡ ಚಪ್ಪಲಿ ಹಾಕೊಂಡು ಹಂಗೆ ಅಡ್ಡಾಡ್ತಾಯಿದ್ರು. ಹಂಗಾಗಿ ಅವ್ರ ಮುಳ್ಳು ಕೂಡ ತುಳಿದ್ರು, ಅವ್ರ ತಾತ ಒರೆಸ್ತಾ ಇತ್ತು. ಅವ್ರ ತಾತ ಹೇಳಿದ್ರು ಕೂಡ ಮುಳ್ಳು ತುಳಿದು ಮತ್ತೆ ಒರೆಸಿಸ್ಕೊಂತ ಇದ್ದಾನೆ. ನಮ್ಮ ಮಾವ ಅಂದರೆ ತುಂಬಾ ಇಷ್ಟ ನಮಗೆ. ಯಾಕೆಂದರೆ ನಮ್ಮ ಅಪ್ಪಾಜಿಗಿನ್ನ ಹೆಚ್ಚು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅವ್ರ ಮೊಮ್ಮಕ್ಕಳನ್ನಾಗಲಿ ಸೊಸೆದಿರನ್ನಾಗಲಿ ಕಾಣೋದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿ ಇರ್ತಾರೆ ಅಂತಲೇ ಹೇಳ್ತೀನಿ. ಮತ್ತು ಟೈರ್ ನೋಡಿ, ನನ್ನ ಮಗ ಟೈರ್ ಬಂಡಿ ಆಡ್ತಿದ್ದಾನೆ. ನಮ್ಮ ಬಾಲ್ಯದ ನೆನಪಾಯ್ತು ನನ್ನ ಮಗನ ನೋಡಿಬಿಟ್ಟು. ಯಾವಾಗಲೂ ಹಿಂಗೆ ಟೈರ್ ಬಂಡಿ ಇಟ್ಕೊಂಡು ಆಟ ಆಡ್ತಾ ಇರ್ತಾನೆ ಊರಿಗೆ ಹೋದಾಗ. ಒಂದು ರೀತಿ ಇದು ಒಳ್ಳೆಯದೇ ಅಂತಲೇ ಹೇಳ್ತೀನಿ. ಏಕೆಂದರೆ ಮೊಬೈಲು ಮತ್ತು ಟಿವಿಗಳಿಂದ ಅವಾಯ್ಡ್ ಮಾಡೋಕ್ಕೆ ಒಂದಿನ ಮಕ್ಕಳಿಗೂ ಕೂಡ ಪಿಕ್ನಿಕ್ ಇದ್ದಂಗೆ ಇರುತ್ತೆ, ಮತ್ತು ನಮ್ಮ ಕೆಲಸಗಳು ಆಗುತ್ತೆ ಹಂಗೆ ಅಂತ ಹೇಳ್ಬಿಟ್ಟು ನಾವು ಊರಿಗೆ ಹೋಗ್ತೀವಿ. ಮೇ ಬಿ ಒಂದು ವಾರಕ್ಕೊಂದು ಸತಿ ಆದರೂ ಹೋದೇ ಹೋಗ್ತೀವಿ. ಇಲ್ಲ 15 ಡೇಸ್, ಒಂದು ವಾರ ಹೋಗಿಲ್ಲ ಅಂದರೆ 15 ಡೇಸ್ಗಂತೂ ಖಂಡಿತ ಹೋದೇ ಹೋಗ್ತೀವಿ. ಏಕೆಂದರೆ ಊರಲ್ಲಿ ಕೆಲಸ ಇದೆ, ನಮ್ಮ ಅತ್ತೆ ಮಾವ ಇಬ್ಬರೇ ಇರೋದ್ರಿಂದ ನಾವು ಹೋದೇ ಹೋಗಬೇಕು. ಹಂಗಾಗಿ ಮತ್ತು ಚಿಕನ್ ತಂದಿದ್ದರು, ಹಂಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. 3 kg chicken ಆಗಿರೋದ್ರಿಂದ ಇಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬೇಗ ಬೇಗ ನಾನು ಮಾಡಿಬಿಟ್ಟು ಮತ್ತೆ ಊರಿಗೆ ರಿಟರ್ನ್ ಆಗಬೇಕು. ಮಕ್ಳಿಗೆ ಬೆಳಗ್ಗೆ ಸ್ಕೂಲ್ ಇರೋದ್ರಿಂದ ಹಂಗಾಗಿ ರೆಡಿ ಮಾಡ್ಕೊತಿದ್ದೆ. ಮತ್ತು ಕಾಯೆಲ್ಲ ಸುಲ್ಕೊಟ್ಟೋಗಿದ್ರು, ಸುಲಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಆಗಲ್ಲ ಎಲ್ಲ ಸುಲ್ಕೊಂಡು ಕೂತ್ಕೊಂಡ್ರೆ ಅಂತ ಹೇಳಿ ಸೊ ಅಲ್ಲೇ ರೆಡಿ ಮಾಡಿಸ್ಕೊಂಡು ಕೂಡ ಚಿಕನ್ನ ತೊಗೊಂಬಂದಿದ್ರು. ಮತ್ತು ಪಾತ್ರೆಗೆ ಹಿಂಗೆ ಮಣ್ಣು ಸವರಿ ಇಡ್ತಾಯಿದ್ದೀನಿ, ಏಕೆಂದರೆ ಮಸಿ ಎಲ್ಲ ಆಗಲ್ಲ ಒಲೆದು ಅಂತ. ಒಲೆದು ಅಂದರೆ ಸಾಂಬಾರು ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ನಾವು ಯಾವಾಗಲೂ ಊರಿಗೆ ಬಂದಾಗ ಇಲ್ಲಿ ಒಲೆಯಲ್ಲೇ ಮಾಡೋದು.
ಹಾಕು.
ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯ ಪ್ರೀತಿ ಸಿಕ್ಕೈತೆ ಅಂತಲೇ ಹೇಳ್ತೀನಿ. ಏಕೆಂದರೆ ತಾತ ಅಜ್ಜಿ ಊರಿಗೆ ವಾರಕ್ಕೊಂದ್ಸರಿ ಹೋಗೋದ್ರಿಂದ ತಾತ ಅಜ್ಜಿ ನೆನಪು ಕೂಡ ಅವ್ರಿಗೆ ಹಂಗೆ ಹೆಚ್ಚು ಉಳ್ದಂಗಿರುತ್ತೆ. ಮತ್ತು ಈ ರೀತಿ ಹೋಗಿ ಮಾಡೋದ್ರಿಂದ ನಾವು ಅವ್ರನ್ನ ನೋಡ್ಕೊಂಡಂಗಿರುತ್ತೆ, ಮತ್ತು ನಾವು ಕೂಡ ಗ್ರೋ ಆಗ್ತೀವಿ ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಅಷ್ಟೇ ತುಂಬ ಇಷ್ಟಪಟ್ಟು ನಮ್ಮ ಮಕ್ಕಳು ಹಿಂಗೆಲ್ಲ ನೋಡ್ಕೊತಾರೆ ಚೆನ್ನಾಗಿ ಅಂತ ಹೇಳಿ ಅವರು ಕೂಡ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿ ನಿಲ್ತಾರೆ. ಏನಾದರೂ ಕಷ್ಟಗಳು ಬಂದಾಗ ಅಥವಾ ಆ್ಯಕ್ಚುಲಿ ನಮ್ಮ ಕರ್ತವ್ಯನೇ ಅದಲ್ವಾ, ಚೆನ್ನಾಗಿ ನೋಡ್ಕೊಬೇಕು ಅಂತ ನನ್ನ ಆಸೆ ಅಷ್ಟೇ. ನಾನು ಫಸ್ಟು ನಮ್ಮ ತಂದೆ ತಾಯಿ ಹೆಂಗೋ ನಮ್ಮ ಅತ್ತೆ ಮಾವನೂ ಹಂಗೆ ಅಂತಲೇ ಅಂದ್ಕೊಂಡಿರೋದು.
ಇಲ್ಲಿಗೆ ಬಾ.
ಹಂಗಾಗಿ ನಾನು ಇದೇ ರೀತಿ ನೋಡ್ಕೊಳೋದು. ಮತ್ತು ಅವರು ಅಷ್ಟೇ, ನಾನು ಹೋದಾಗ ತುಂಬಾ ಚೆನ್ನಾಗಿ ಮಕ್ಕಳು ನಮ್ಮನ್ನು ನೋಡಿ ಯಾವಾಗಲೂ ಕಲಿತಾ ಇರ್ತಾರೆ. ಏಕೆಂದರೆ ಮಕ್ಕಳಿಗೆ ನಾವು ಕನ್ನಡಿ ಇದ್ದಂಗೆ. ಹಂಗಾಗಿ ಮಕ್ಕಳ ಮುಂದೆ ತಂದೆ ತಾಯಿನ ಬೈಯೋದು ಅಥವಾ ಏನಾದರೂ ಮಾಡೋದ್ರಿಂದ ಮಕ್ಕಳು ಕೆಟ್ಟ ಹ್ಯಾಬಿಟನ್ನು ರೂಢಿ ಮಾಡ್ಕೊತಾರೆ. ಅವ್ರು ಕೂಡ ಅದೇ ರೀತಿ ಬೈತಾರೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾವೆಷ್ಟು ನಮ್ಮ ಅತ್ತೆ ಮಾವಂಗಾಗಲಿ ಅಥವಾ ತಂದೆ ತಾಯಿಗಾಗಲಿ ಗೌರವ ಕೊಡ್ತೀವಿ, ಅವರು ಕೂಡ ಅಷ್ಟೇ ಚೆನ್ನಾಗಿ ತಾತ ಅಜ್ಜಿ ಅಂತ ಗೌರವಿಸ್ತಾರೆ.
ಸಾಕು ಬಿಡು.
ಅವ್ರಿಗೂ ಕೂಡ ಅದು ಅವ್ರ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ತಾತ ಅಜ್ಜಿನೂ, ಮತ್ತು ಅವ್ರಿಗೂ ಕೂಡ ಅವ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಒಲೆ ಮುಂದೆನೇ ಕೂತಿದ್ರು, ನನಗೆಲ್ಲ ವೀಡಿಯೋ ಮಾಡಿಕೊಟ್ಟು ಮತ್ತು ಒಲೆ ಮುಂದೆನೇ ಕೂತ್ಕೊಂಡು ಏಕ್ ದೋ ತೀನ್ ಚಾರ್ ಎಣಿಸ್ತಿದ್ದಾನೆ, ನೋಡ್ತಿರ್ಬೋದು. ಹಿಂಗೆ ನಮ್ಮ ಜೊತೆ ನಮ್ಮ ಮಕ್ಳ ಜೊತೆ ಇರೋದ್ರಿಂದ ಅವರಿಗೂ ಕೂಡ ನಮ್ಮಮ್ಮ ಯಾವಾಗಲೂ ನನ್ನ ಜೊತೆ ಇದೆ ಅಲ್ವಾ ಅಂತ ದೊಡ್ಡವರಾದಾಗ ನೆನಪಿಗೆ ಬರುತ್ತೆ. ಮತ್ತು ನೀನು ಇಲ್ಲ, ನಮ್ಮ ಮಮ್ಮಿ ನೀನು ಇರಲಿಲ್ಲ, ನೋಡ್ಕೊಳ್ಲಿಲ್ಲ ಅನ್ನೋದು ಅವರಿಗೆ ಯಾವುದೇ ಹೇಳೋಕ್ಕೂ ಸಹ ಚಾನ್ಸ್ ಸಿಗಲ್ಲ. ಮತ್ತು ಹೆಲ್ತಿಯಾಗಿ ಕೊಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನನ್ನ ಮಗ ಎಷ್ಟು ಪ್ರಾಣಿ ಪ್ರಿಯ ಅಂದರೆ ತುಂಬಾ ಪ್ರಾಣಿ ಪ್ರಿಯ.
ಇಲ್ಲ ಹೋಗಿಲ್ಲಿಗೆ.
ಯಾವಾಗಲೂ ಹಿಡ್ಕೊಂಡು ಟಗರನ್ನ ಜೊತೆಗೆ ಆಟ ಆಡ್ತಾನೆ ಇರ್ತಾನೆ.
ಚಿಟ್ಟೆ ಬಂತು ಚಿಟ್ಟೆ.
ಮತ್ತು ಅವ್ರ ಅಣ್ಣನ ಜೊತೆ ಆಟ ಆಡ್ತಾನೆ. ನೋಡ್ತಿರ್ಬೋದು, ತುಂಬ ಅಂದರೆ ತುಂಬಾ ತುಂಟ ಸಣ್ಣವನು. ಹಂಗಾಗಿ ಯಾವಾಗಲೂ ತರಲೆ ಮಾಡ್ತಾ ಇರ್ತಾನೆ. ನೋಡ್ರಿ, ಕುರಿಮರಿ ಊರಿಗೆ ಹೋದ ಅಂದರೆ ಸಾಕು, ಕುರಿಮರಿ ಮತ್ತು ಹಸುನಂತೂ ಬಿಡೋದೇ ಇಲ್ಲ. ಆ ಕುರಿಮರಿ, ಅಜ್ಜಿರ ಕುರಿಮರಿ ಹಿಡ್ಕೊಂಡು ಬಂದು ಆಟ ಆಡ್ತಾ ಇದ್ದಾನೆ. ಆ ಪಾಪ ಅದು ನೋವಾಗುತ್ತೆ, ಬಿಡು ಬಿಡು ಅಂದರೂ ಬಿಡಲ್ಲ ಅದನ್ನು. ಫೋಟೋ ಹೊಡಿ ಮಮ್ಮಿ, ಪ್ಲೀಸ್ ಫೋಟೋ ಹೊಡಿ ಅಂತ ಕೇಳ್ತಿದ್ದಾನೆ. ಕುರಿಮರಿ ಅಂದರೆ ಅಷ್ಟಿಷ್ಟ ಅವನಿಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂತ ಹೇಳ್ತಾ, ದಯವಿಟ್ಟು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಚಿಟ್ಟೆ ಬಂತು ಚಿಟ್ಟೆ, ಚಿಟ್ಟೆ ಬಂತು ಚಿಟ್ಟೆ, ನೋಡು ಅಲ್ಲಿ ಕೊಟ್ಟೆ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.